ಸಾರಿಗೆ ನೌಕರರು ಆಗಸ್ಟ್ 5 ಅಂದ್ರೆ ಇಂದಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈಗ ಏನು ಮುಷ್ಕರವನ್ನ ಹಿಂಪಡೆದಿರುವಂತದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಇರುವಂತದ್ದು ಜಗನ್ನಾಥ ಹೆಚ್ಆರ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ? ಈಗಾಗಲೇ ಮುಷ್ಕರವನ್ನ ಹಿಂಪಡೆದಿದ್ದೀರಿ, ಪತ್ರಿಕಾಗೋಷ್ಠಿಯನ್ನ ಮಾಡಿರುವಂತದ್ದು, ಮುಂದಿನ ನಿರ್ಧಾರ ಏನು ಅಂತ?
ಸರ್, ನಾವು ಮುಷ್ಕರವನ್ನ ಹಿಂಪಡೆದಿಲ್ಲ, ಮುಂದೂಡಿದೀವಿ. ಯಾಕಂದ್ರೆ ಕೋರ್ಟ್ ಆದೇಶ ಮಾಡಿದೆ, ನೀವು ಮುಷ್ಕರವನ್ನ ನಿಲ್ಲಿಸಿ ನಮ್ಮ ಜೊತೆ ಮಾತುಕತೆಗೆ ಬನ್ನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಿನ್ನೆ ನಮ್ಮ ಅಡ್ವೊಕೇಟ್ ಅವ್ರಿಗೆ ಎಲ್ಲ ಮಾಹಿತಿಗಳು ಬಂದಿತ್ತು. ಇವತ್ತು ಅವರು ಹೋಗಿ ಕೋರ್ಟ್ನಲ್ಲಿ ಎಲ್ಲ ಥರದನ್ನು ಮಾತನಾಡಿದ್ಮೇಲೆ ಒಂದು ಡೈರೆಕ್ಷನ್ ಕೊಟ್ಟಿದೆ, ನಿಮ್ಮ ಬೇಡಿಕೆಗಳು ಏನಿದ್ರು ಸಹ ನಾವು ಪುರಸ್ಕಾರ ಮಾಡ್ತೀವಿ, ನೀವು ಕೋರ್ಟಿಗೆ ಬನ್ನಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಾಗಾಗಿ ಜಂಟಿ ಸಮಿತಿಯ ಭಾಗವಾಗಿ ನಾವು ಮುಷ್ಕರವನ್ನು ಮುಂದೂಡಿದ್ದೀವಿ ಸರ್.
ಓಕೆ, ಅಂದ್ರೆ ಇವತ್ತು ನೀವು ಮುಷ್ಕರವನ್ನ ಮಾಡಿದ್ರಿ ಎಸ್ಮಾ ವಿಚಾರದಲ್ಲಿ, ಅಂದ್ರೆ ಎಸ್ಮಾನೆ ಮುಂದಿಟ್ಕೊಂಡು ಅಂದ್ರೆ ಸಾರಿಗೆ ನೌಕರರ ಮೇಲೆ ಕ್ರಮ ಆಗುತ್ತೆ ಅನ್ನುವಂಥದ್ದು ಕೂಡ ಉಲ್ಲೇಖ ಮಾಡಿದ್ದಾರೆ ಕೋರ್ಟ್ ಆದೇಶದಲ್ಲಿ. ಅದಕ್ಕೆ ಏನ್ ಹೇಳ್ತೀರಾ ಅನ್ನುವಂಥದ್ದು?
ಸರ್, ಪ್ರತಿ ಯಾವುದು ನಮ್ಮ ಸಾರಿಗೆ ವ್ಯವಸ್ಥೆಯಲ್ಲಿ 6 ತಿಂಗಳು ಒಂದ್ಸಲ ಎಸ್ಮಾವನ್ನ ರಿಟರ್ನ್ ಇದು ಮಾಡ್ತಾನೆ ಇರ್ತಾರೆ. ನಮ್ದೊಂದೇ ಇಲಾಖೆಗೆಲ್ಲ ಹಲವಾರು ಇಲಾಖೆಗಳ ಮೇಲೆ ಎಸ್ಮಾ ಇರುತ್ತೆ. ಹಾಗಾಗಿ ನಮ್ಮಲ್ಲಿ ಕೈಗಾರಿಕಾ ಒಪ್ಪಂದದ ಅಡಿಯಲ್ಲಿ ಕೆಲವೊಂದು ಮಾಹಿತಿಗಳಿದೆ, ಅದನ್ನೆಲ್ಲ ಮೀರಿ ಎಸ್ಮಾವನ್ನು ಉಲ್ಲಂಘನೆ ಮಾಡೋದಕ್ಕೆ ಬರಲ್ಲ. ನಾವು ಹಾಗಾಗಿ ಇವತ್ತೇನು ಹೈಕೋರ್ಟ್ ಆದೇಶ ಏನಿದೆ ಆದೇಶವನ್ನು ಪಾಲನೆ ಮಾಡಿ ಮುಷ್ಕರವನ್ನು ಮುಂದೂಡಿದ್ದೀವಿ ಸರ್ ನಾವು.
ಈಗ 14 ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನ ಒಪ್ಕೊಳ್ತೀರಾ ಇಲ್ವಾ ಅನ್ನುವಂಥದ್ದು, ಸರ್ಕಾರ ಮುಂದೆ ನಿಮ್ಮ ಬೇಡಿಕೆಗಳು ಮತ್ತೆ ಮುಂದುವರಿಯುತ್ತಾ ಅಥವಾ ಹೇಗೆ ಅಂತ?
ಸರ್, 14 ತಿಂಗಳು ಹಿಂಬಾಕಿ ಒಪ್ಕೊಳ್ಳೋದಾಗಿದ್ರೆ ನಿನ್ನೆನೇ ಒಪ್ಕೊ ಬರ್ತಿದ್ದೋ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ. ನಮಗೆ 38 ತಿಂಗಳ ಹಿಂಬಾಕಿಯನ್ನು ಬೇಕಾಗಿದೆ, ಹೊಸ ವೇತನ ಹೆಚ್ಚಳ ಬೇಕಾಗಿದೆ ಅನ್ನೋದಕ್ಕೋಸ್ಕರನೇ ನಾವು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು. ಹಾಗಾಗಿ ನಾವು ನ್ಯಾಯಾಂಗದ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. 7ನೇ ತಾರೀಕು ನಮ್ಮ ಬಗ್ಗೆ ಏನು ಬರುತ್ತೆ ಅಂತಕ್ಕಂಥದ್ದು ನೋಡಿಕೊಂಡು ನಾವು ಮುಷ್ಕರವನ್ನು ಮುಂದೂಡಿದ್ದೀವಿ. 7ನೇ ತಾರೀಕಿನ ನಂತರ ಕೂತು ಮಾತಾಡಿ ಮತ್ತೆ ಯಾವ ರೀತಿಯಲ್ಲಿ ನಾವು ಮಾತಾಡಬೇಕು ಸರ್ಕಾರ ಜೊತೆ, ಮ್ಯಾನೇಜ್ಮೆಂಟ್ ಜೊತೆ ಅಂತಕ್ಕಂಥದ್ದು ತೀರ್ಮಾನ ಮಾಡ್ತೀವಿ ಸರ್.
ಅಂದ್ರೆ ಸರ್ಕಾರ ಇನ್ನೂ ಸಂಧಾನ ಸಭೆಗಳನ್ನ ಕರೆದ್ರೆ ನೀವು ಕೂಡ ಹೋಗ್ತೀರಾ? ಹಾಗಾದ್ರೆ ಚರ್ಚೆಗಳನ್ನ ಮಾಡ್ತೀರಾ, ಸಭೆಗಳನ್ನ ಭಾಗವಹಿಸ್ತೀರಾ ಅಂತ?
ಸರ್, ಈಗ ಹೈಕೋರ್ಟಲ್ಲಿ ಪಿಟಿಷನ್ ಹಾಕಿರೋದ್ರ ಬಗ್ಗೆನೂ ನಾನು ಒಂದು ಮಾಹಿತಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಈ ರಾಜ್ಯದ ಪ್ರಜೆಗಳು, ನಾವು ಹೊಟ್ಟೆ ಹಸಿವಿಂದ ಸಾಯ್ತಾ ಇದ್ದೀವಿ. ದಯಮಾಡಿ ಸನ್ಮಾನ್ಯ ನ್ಯಾಯಮೂರ್ತಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಮಗೆ ಪ್ರತಿ ಬಾರಿ ಈ ರೀತಿಯಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದೇ, ನಮಗೆ ಸಂಬಳ ಒಂದು ಕಡೆ ಆಗ್ತಾ ಇಲ್ಲ. ದಯಮಾಡಿ ನಮ್ಮನ್ನು ಸಹ ಮಾನವೀಯತೆಯ ದೃಷ್ಟಿಯಿಂದ ಪುರುಷರ ರೀತಿ ಪರಿಗಣನೆ ಮಾಡಿ ನಮಗೆ ಸಂಬಳ ಹೆಚ್ಚಳ ಮಾಡಿಕೊಡಿ ಅಂತಕ್ಕಂಥದ್ದು ನಾವು ಹೈಕೋರ್ಟ್ಗೆ ಪೇಲೆ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ನಾವು ಸರ್ಕಾರದ ಮುಂದೆ ಕೋರ್ಟ್ ಏನು ಹೇಳಿದೆ ಇವತ್ತು ಮುಂದೂಡಿದ್ದೀವಿ. ನಾಳೆ ಸರ್ಕಾರದ ಮುಂದಿನ ಹೋರಾಟವನ್ನು ನಾವು ಮುಂದುವರ್ಷ ಹೊರಿಸ್ತೀವಿ ಸರ್.
ಓಕೆ, ಇವತ್ತು ಮುಷ್ಕರ ಮಾಡಿರುವಂತದ್ದು ಯಶಸ್ವಿಯಾಗಿದೆ ಅಂತ ಹೇಳಿ ಬೆಳಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ರಿ ನೀವು Karnataka TVಗೆ. ಸಾರಿಗೆ ನೌಕರಿಗೆ ಏನ್ ಹೇಳಿ ಬಯಸ್ತೀರಾ?
ಸಮಸ್ತ ಸಾರಿಗೆ ನೌಕರರಿಗೆ ನಾನು ಹೇಳೋದಕ್ಕೆ ಇಷ್ಟ ಬಯಸ್ತಾ ಇದ್ದೀನಿ, ದಯಮಾಡಿ ಎಲ್ಲರೂ ಸಹ ಕರ್ತವ್ಯಕ್ಕೆ ಹಾಜರಾಗಿ. ನಾವು ಈ ದೇಶದ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸಂವಿಧಾನವನ್ನು ಗೌರವಿಸಬೇಕಾದ್ರಿಂದ ಕೋರ್ಟ್ ಆದೇಶವನ್ನು ಎಲ್ಲರೂ ಸಹ ಪಾಲನೆ ಮಾಡೋಣ. ದಯಮಾಡಿ ಎಂದಿನಂತೆ ಎಲ್ಲರೂ ಸಹ ಇವತ್ತು ಮತ್ತೆ ನಾಳೆ ಎಲ್ಲರೂ ಸಹ ಕರ್ತವ್ಯಕ್ಕೆ ಹಾಜರಾಗಿ ಅಂತಕ್ಕಂಥದ್ದು ಹೇಳೋದನ್ನು ಬಯಸ್ತೀನಿ ಸರ್ ನಾನು.
ಎಸ್, ಇದಿಷ್ಟು ಜಗದೀಶ್ ಹೆಚ್ಆರ್ ಅವರ ಮಾತಾಗಿತ್ತು. ಅಂದ್ರೆ ಈ ಕ್ಷಣದಿಂದ ಎಲ್ಲರೂ ಕೂಡ ಸಾರಿಗೆ ನೌಕರರು ಕೆಲಸಕ್ಕೆ ಹಾಜರಾಗಿ ಅನ್ನುವಂತಹ ಮಾಹಿತಿಯನ್ನ, ಸೂಚನೆಯನ್ನ ಜಂಟಿ ಕ್ರಿಯಾ ಸಮಿತಿಯ ಕೊಡ್ತಿರುವಂತದ್ದು. ಅಂದ್ರೆ ಇಂದು ಮುಷ್ಕರವನ್ನ ಮಾಡುವಂತದನ್ನ ಕೈ ಬಿಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿತ್ತು. ಹೈಕೋರ್ಟ್ ಆದೇಶದಂತೆ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಏನು ಅನಂತ ಸುಬ್ರವರು ಕೂಡ ಪತ್ರಿಕಾಗೋಷ್ಠಿ ಮಾಡಿ ಅಧಿಕೃತವಾಗಿ ಎಲ್ಲಾ ಸಾರಿಗೆ ನೌಕರರು ಈ ಕ್ಷಣದಿಂದ ಕೆಲಸಕ್ಕೆ ಹಾಜರಾಗಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.